ನಮಸ್ಕಾರ ವೀಕ್ಷಕರೇ, ತಾವು ನೋಡುತ್ತಿರುವ ಸನದಿ ಕ್ಲಾತ್ ಸೆಂಟರ್. ಇಲ್ಲಿ ಲೇಡೀಸ್, ಜೆಂಟ್ಸ್ ಹಾಗೂ ಮಕ್ಕಳ ಬಟ್ಟೆಗಳು ಸಿಗುತ್ತವೆ. ತಾವು ಇಲ್ಲಿ ಒಂದು ಸಲ ಹೋಗಿ ಭೇಟಿ ನೀಡಿ, ನಿಮಗೆ ಇಷ್ಟವಾದರೆ ಜನರಿಗೆ ಹೇಳಿ ಈ ಕ್ಲಾತ್ ಸೆಂಟರ್ ಬಗ್ಗೆ. ಇದು ಅನುರಾಧ ಮತ್ತು ಕೀರ್ತಿ ಪೆಗ್ ಬಾರ್ ಅಪೋಸಿಟ್ ಆಗಿದೆ. ತಾವು ಇಲ್ಲಿ ಒಂದು ಸಲ ಹೋಗಿ ಭೇಟಿ ನೀಡಿ.
ನಮಸ್ಕಾರ ವೀಕ್ಷಕರೇ, ಇವತ್ತೊಂದು ಬಹಳ ರೋಮಾಂಚನಕರ ಸುದ್ದಿಯೊಂದು ತೆಗೆದುಕೊಂಡು ಬರ್ತಾ ಇದ್ದೇನೆ. ನಾನು ಸೈಯದ್ ಅಂತ No 1 channel ಮುಖಾಂತರ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತೊಂದು ರೋಮಾಂಚನಕಾರಿ ಸುದ್ದಿ. ಯಾವುದಪ್ಪ ರೋಮಾಂಚನಕಾರಿ ಸುದ್ದಿ? ತಾವು ರೋಮಾಂಚನಗೊಳ್ಳಬಹುದು. ಇದು ನೋಡಿ, ಬಹಳ ಮಹತ್ವವಾದ ಸುದ್ದಿ. ಇವತ್ತು ಘಟಪ್ರಭಾದಲ್ಲಿ ಸರ್ಕಾರಿ ಜಾಗೆಯ ಭೂಗಳ್ಳರು ಮಾಫಿಯಾ. ನಾನು ಬಡ್ಡಿ ಮಾಫಿಯಾ ಬಗ್ಗೆ ಬರೆದಿದ್ದೆ, ಲೇಡಿ ಕಿಲ್ಲರ್ ಬಗ್ಗೆ ಸುದ್ದಿಯನ್ನು ಬಿತ್ತರಿಸಿದ್ದೆ. ಅದರಿಂದ ಪರಿಣಾಮಕಾರಿ ಫಲಿತಾಂಶಗಳು ನನ್ನ ಕಚೇರಿಗೆ ಬಂದು ಜನ ತುಂಬ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ, ಸಾರ್ ಬಡ್ಡಿ ಮಾಫಿಯಾ ಬಹಳ ಒಳ್ಳೆಯ ಸುದ್ದಿ ಸಾರ್, ಅದರಿಂದ ನಮಗೆ ಒಂದು ಸ್ವಲ್ಪ ತೊಂದರೆ ಕಡಿಮೆ ಆಗ್ತಾ ಇದೆ. ಆಮೇಲೆ ಈ ಬಡ್ಡಿ ಮಾಫಿಯಾದವರು ಎಲ್ಲೆಲ್ಲೋ ಕಳ್ಳತನದಿಂದ ಅಪ್ಪಿತಪ್ಪಿ ಹುಡುಕಾಡಿ ನಯವಿನಯದಿಂದ ಬಡ್ಡಿ ಕೇಳ್ತಾ ಇದ್ದಾರಂತೆ. ನೋಡಿ, ಆ ಲೇಡಿ ಕಿಲ್ಲರ್ ಬಗ್ಗೆ ನಾನು ಬಿತ್ತರಿಸಿದ್ದೆ, ಅದರಿಂದಲೂ ಅದಕ್ಕೆ ಪರಿಣಾಮಕಾರಿ ಫಲಿತಾಂಶಗಳು ಬರ್ತಾ ಇದ್ದಾವೆ. ಈಗ ಬಹಳ ರೋಮಾಂಚನಕಾರಿ ಸುದ್ದಿ ಅಂದ್ರೆ, ಬಡ ಜನರು ಘಟಪ್ರಭಾದಲ್ಲಿ ಕೂಲಿ ಮಾಡುವ ಜನ ಬಹಳ ಇದ್ದಾರೆ ಪಾಪ. ಅವ್ರ ಉದ್ಯೋಗ ಏನಪ್ಪಾ ಅಂದ್ರೆ ತರಕಾರಿ ಮಾರುವವರು, ತಳ್ಳುಗಾಡಿ ನೂಕುವವರು, ಆಮೇಲೆ ಮಿರ್ಚಿ ಬಜಿ ತಯಾರು ಮಾಡುವವರು. ದೈನಂದಿನ ಉದ್ಯೋಗ ಅವ್ರದ್ದು. ಬೆಳಿಗ್ಗೆ ಏನಾದರೂ ಬ್ರೇಕ್ಫಾಸ್ಟು, ಉಪಹಾರ, ಉಪ್ಪಿಟ್ಟು, ಶಿರಾ ಇಂಥ ವಸ್ತುಗಳನ್ನ ತಯಾರು ಮಾಡಿ ತಳ್ಳುಗಾಡಿಯಲ್ಲಿ, ಆಮೇಲೆ ಅನ್ನ ಸಾರ ಇಂಥವೆಲ್ಲ ವಸ್ತುಗಳನ್ನ ತಯಾರು ಮಾಡ್ತಾರೆ. ಆ ವಸ್ತು ತಯಾರು ಮಾಡಿ ಅವರು ಮಾರಾಟ ಮಾಡುವ ಸ್ಥಳಗಳು ಎಲ್ಲಿ? ಜನನಿಬಿಡ ಪ್ರದೇಶವಾದ ಸ್ಥಳಗಳಲ್ಲಿ ನಿಂತ್ಕೊಂಡು ಸಾಯಂಕಾಲ 5 ಗಂಟೆಯಿಂದ 7-8 ಗಂಟೆವರೆಗೆ ಮಾರ್ತಾರೆ. ಆ ಮಾರುವ ಜನರಿಗೆ ಅದರಲ್ಲಿ ಎಷ್ಟೋ ಜನ ಪದವೀಧರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ. ಇದು ನೋಡಿ ಎಷ್ಟೊಂದು ವಿಚಿತ್ರವಾದ ಸಂಗತಿ. ಪಾಪ ಅವರಿಗೆ ಒಂದು ಉದ್ಯೋಗ ಇಲ್ಲದೆ, ಸರ್ಕಾರಿ ಉದ್ಯೋಗ ಸಿಗದೆ ವಿಫಲರಾಗಿ ಸ್ವಯಂ ಉದ್ಯೋಗ ಕೈಕೊಂಡು ಅಲ್ಲಿ ಇಲ್ಲಿ ಸಾಲ ಗೀಲ ಮಾಡಿಕೊಂಡು ಒಂದು ಸ್ವಯಂ ಉದ್ಯೋಗ ತಯಾರು ಮಾಡಿ ಆ ಉಪಹಾರಗಳನ್ನ ಮಾರಾಟ ಮಾಡಿ ತಮ್ಮ ಸಂಸಾರಗಳನ್ನ ನೆರವೇರಿಸುವಂತ ಜನ ಇವತ್ತು ನಮ್ಮ ಘಟಪ್ರಭಾದಲ್ಲಿ ನಾವು ಕಾಣಬಹುದು. ಅವರಿಗೆ ಕಾಟ ಯಾರ್ದು ಹೇಳಿ ನೋಡೋಣ. ತೋಳಬಲ, ಹಣಬಲ, ಜನ ಅಂತೂ ಇಲ್ಲ ಬಿಡಿ, ತೋಳಬಲ, ಹಣಬಲ, ಬಡ್ಡಿ ಮಾಫಿಯಾ. ಹಾಗೆ ಸರ್ಕಾರಿ ಜಾಗೆಯಲ್ಲಿ ಅವರು ನಿಂತ್ಕೊಂಡು ಆ ವ್ಯವಹಾರ ಮಾಡುವಾಗ ಅಲ್ಲಿ ಕೆಲವು ಡಕಾಯಿತ ಗುಂಪಿನ ಜನ ಬಂದು ಕೇಳ್ತಾರೆ, ಇದು ಜಾಗ ನಂದು, ದಿನನಿತ್ಯಕ್ಕೆ ಇಂತಿಷ್ಟು ಬಾಡಿಗೆ ಕೊಡಬೇಕು, 100 150, ಈ ರೀತಿ ಎಷ್ಟೋ ಜನರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಆ ಬಡ ಜನರು ಬಂದು ನಮ್ಮ ನಂಬರ್ 1 ಚಾನಲ್ ನಮ್ಮ ಕಚೇರಿಗೆ ಬಂದು, ಸರ್ ಇದ್ರ ಬಗ್ಗೆ ಒಂದು ಸುದ್ದಿ ಬಿತ್ತರ ಮಾಡಿ, ಇದು ಪಂಚಾಯಿತಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಆಸ್ತಿ, PWD ವ್ಯಾಪ್ತಿಯಲ್ಲಿ ಬರುವಂತ ಆಸ್ತಿ, ಅವರು ಏನಾದರೂ ನಮಗೆ ಅಧಿಕೃತವಾಗಿ ಒಂದು ಭೂ ಬಾಡಿಗೆ ತೆಗೆದುಕೊಳ್ಳಲಿ, ಸರ್ಕಾರಕ್ಕೆ ನಾವು ಕಂದಾಯನ್ನ ತೆರಿಗೆ ರೂಪದಲ್ಲಿ ನಾವು ತುಂಬ್ತೇವೆ, ಅದಕ್ಕೆ ನಮ್ಮದು ಯಾವುದೇ ಏನೂ ತಕರಾರಿಲ್ಲ. ಈ ಜನ ಬಂದು ನಮಗೆ ಹೆದರಿಸಿ ಬೆದರಿಸಿ ಈ ಸ್ಥಳದಲ್ಲಿ ನೀನು ಇದೇ ರೀತಿ ಮುಂದುವರೆದರೆ ನಿನ್ನ ಅಂಗಡಿಯನ್ನು ತೆಗೆದೊಗೆಯುತ್ತೇನೆ, ಸುಟ್ಟಾಕ್ಬಿಡ್ತೇನೆ ಅಂತ ಬೆದರಿಕೆಗಳನ್ನ ಒಡ್ಡಿ ಅನೇಕ ಸರ್ಕಾರಿ ಜಾಗಗಳನ್ನ ಕಬ್ಜಾ ಮಾಡಿಕೊಂಡು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಬಾಡಿಗೆ ರೂಪದಲ್ಲಿ ಈ ಭೂಮಾಫಿಯಾಕಳ್ಳರು ಮಾಡ್ತಾ ಇದ್ದಾರೆ. ಈ ಬಡ ಜನರಿಗೆ ಅವರ ರಕ್ತ ಕುಡಿದು ಇವರು ಮೆರೆತಾ ಇದ್ದಾರೆ, ಇವರು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಮತ್ತು ನೋಡಿ, ಸೋಗಲಾಡಿಯ ಮುಖವಾಡ, ಸಮಾಜದಲ್ಲಿ ಇವರು ಗಣ್ಯರು, ಸಮಾಜದಲ್ಲಿ ಒಬ್ಬ ಮಹಾನ ವ್ಯಕ್ತಿಗಳು, ಹಾರ ತುರಾಯಿ ಸತ್ಕಾರ ಮೂರ್ತಿಗಳು, ಅನೇಕ ರಿಬ್ಬನ್ ಕಟ್ ಮಾಡುವಂತ ಇವರು, ಇವರ ಡಂಬಾಚಾರ, ಇವರ ವ್ಯಭಿಚಾರತನ, ಇವರ ಹಿನ್ನೆಲೆ ಕಂಡು ಹಿಡಿದರೆ ಬಡ ಜನರ ರಕ್ತವನ್ನು ಹೀರಿ ಅವರ ರಕ್ತವನ್ನು ಕುಡಿಯುತ್ತಿರುವ ರಕ್ತ ಬಕಾಸುರರು. ಇಂಥ ಜನರನ್ನ ಮಟ್ಟಿ ಹಾಕಲಿಕ್ಕೆ ಈ ಬಡ ಜನರು ಒಂದು ಒಕ್ಕಟ್ಟಾಗಿ ಇನ್ನು ಕೆಲವೇ ದಿನಗಳಲ್ಲಿ ಈಗ ಈ ಮಟ್ಟವನ್ನು ಸಂಹಾರ ಮಾಡಲಿಕ್ಕೆ, ಇವರನ್ನು ನಾಶ ಮಾಡಲಿಕ್ಕೆ ಅನೇಕ ಯುವಕರು ತಯಾರಾಗ್ತಾ ಇದ್ದಾರೆ. ನಮ್ಮ ನಂಬರ್ 1 ಚಾನಲ್ ಅಭಿಯಾನಕ್ಕಾಗಿ ಅನೇಕ ಯುವಕರು ಬೆಂಬಲ ಕೊಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರೆ, ಬೆಲ್ ಬಟನ್ ಆನ್ ಮಾಡ್ತಾ ಇದ್ದಾರೆ. ಇದರಿಂದ ನಮಗೂ ಒಂದು ತುಂಬು ಬೆಂಬಲ ಸಿಗ್ತಾ ಇದೆ, ಒಂದು ತಾಕತ್ತು ಸಿಗ್ತಾ ಇದೆ. ಈ ಬಡ ಜನರಿಗೋಸ್ಕರನೇ ಯಾಕೆ ಕಷ್ಟ ಕಾರ್ಪಣ್ಯಪ್ಪ? ನೋಡಿ, ghataprabha ಮೃತ್ಯುಂಜಯ ಸರ್ಕಲ್ದಿಂದ ಮಲ್ಲಾಪುರ PG ವರೆಗೆ ಹೋಗಿ ಎಷ್ಟೋ ಜನರು ನಿರುದ್ಯೋಗಿಗಳು ಪಾಪ ತಮ್ಮ ಅಲ್ಪ ಸ್ವಲ್ಪ ಆದಾಯದಿಂದ ಜೀವನ ಸಂಸಾರ ಮಾಡಿಕೊಳ್ತಾ, ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸುತ್ತಾ, ಯಾವುದೇ ಸಹಾಯ ಸಹಕಾರವಿಲ್ಲದೆ, ಯಾರಿಗೂ ತೊಂದರೆ ಕೊಡಲ್ಲದೆ, ಯಾರಿಗೂ ನೋವುಂಟು ಮಾಡಲ್ಲದೆ ತಮ್ಮ ಪದಾರ್ಥಗಳನ್ನ ಮಾರಾಟ ಮಾಡಿ ಆ ಬಂದಂಥ ಆದಾಯದಿಂದ ತಮ್ಮ ಜನಜೀವನವನ್ನು ಉಪಯೋಗ ಮಾಡಿಕೊಂಡು ತಮ್ಮ ಸಂಸಾರದ ನೌಕೆಯನ್ನು ಸಾಗಿಸುತ್ತಾ ಸುಂದರ ಬದುಕನ್ನು ರೂಪಣೆ ಮಾಡಿಕೊಳ್ಳುತ್ತಿದ್ದಾರೆ. ಆ ಸುಂದರ ಬದುಕನ್ನು ರೂಪಣೆ ಮಾಡಲಿಕ್ಕೆ ಅಡ್ಡಗಾಲು ಹಾಕುತ್ತಿರುವ ಈ ಸರ್ಕಾರಿ ಭೂಗಳ್ಳ ಮಾಫಿಯಾ ಜನರನ್ನ ಮಟ್ಟಿ ಹಾಕಲಿಕ್ಕೆ ಇವರೆಲ್ಲರೂ ರೆಡಿಯಾಗಿ ನಿಲ್ಬೇಕು. ಇದಕ್ಕೆ ಸರ್ಕಾರ ಸ್ಪಂದಿಸಬೇಕು, ಪೊಲೀಸ್ ವರಿಷ್ಠಾಧಿಕಾರಿಗಳು, ಆಮೇಲೆ ಜಿಲ್ಲಾಧಿಕಾರಿಗಳು ಈ ಪ್ರಕರಣದಲ್ಲಿ ವಿಶೇಷವಾಗಿ ಮುತುವರ್ಜಿ ವಹಿಸಿ ಇವರಿಗೆ ಏನಾದರೂ ಒಂದು ಪರ್ಯಾಯ ಉಪಾಯವನ್ನು ಮಾಡಿಕೊಳ್ಳಬೇಕು. ಸರ್ಕಾರಿ ಜಾಗೆ ಇವರ ಅಪ್ಪನ ಜಾಗೆನಾ? ನಾನಿವತ್ತು ಪ್ರಶ್ನೆ ನೇರವಾಗಿ ಆ ಭೂಗಳರಿಗೆ ಕೇಳ್ತೀನಿ, ನಿಮ್ಮ ಅಪ್ಪನ ಜಾಗೆ ಏನಪ್ಪ? ನೀನೇನು ಮೊದಲು ಕುಬೇರ್ನಿದ್ದೀಯಾ? ನೀನೇನು ಜಮೀನ್ದಾರನಿದ್ದೀಯಾ? ಏನಾದರೂ ವಾಮ ಮಾರ್ಗದಿಂದ ನೀನು ದುಡ್ಡು ಗಳಿಕೆ ಮಾಡಿ ಈ ಬಡ ಜನರನ್ನ ರಕ್ತ ಯಾಕೆ ಕುಡಿತಿದ್ಯಾ ಅಂತ ನಾನು ನಂಬರ್ 1 ಚಾನಲ್ ಮುಖಾಂತರ ಇವತ್ತು ನೇರವಾಗಿ ಕೇಳ್ತಾ ಇದ್ದೀನಿ. ಇಂಥ ಬಡ ಜನರ ಶೋಷಣೆ ನಿಲ್ಬೇಕು. ಈ ಬಡ ಜನರು ನಿರುದ್ಯೋಗಿಗಳ ಪರವಾಗಿ ನಮ್ಮ No. 1 channel ಅಭಿಯಾನ ಪ್ರಾರಂಭ ಮಾಡ್ತಾ ಇದೆ. ಈ ಅಭಿಯಾನಕ್ಕೆ ತಾವು ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿ. ಇದಕ್ಕೆ ನಿಮ್ಮ ಶಕ್ತಿ ನನ್ನ ಜೊತೆ ಕೂಡಿದರೆ ನಾವೆಲ್ಲರೂ ಕೂಡಿ ಇಂಥ ಒಂದು ಬಡ ನಿರುದ್ಯೋಗಿಗಳಿಗೆ, ತಳ್ಳು ಗಾಡಿಯವರಿಗೆ, ನೂಕು ಗಾಡಿಯವರಿಗೆ, ಅನ್ನ ಸಂತರ್ಪಣೆ ಮಾಡುವಂಥ ಸಣ್ಣ ಪುಟ್ಟ ಅನ್ನ ಸಾರು ಕೊಡುವಂಥ ಒಂದು ಬಡ ಜನರಿಗೆ ಉಪಹಾರ ನೀಡುವಂಥ ದೈನಂದಿನ ಕೂಲಿಕಾರರಿಗೆ ನಾವು ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲರೂ ನೀವು ಬೆಂಬಲ ಕೊಡಿ. ಇದೇ ನಮ್ಮ ಅಭಿಯಾನ. ಇವತ್ತಿನ ಮಹತ್ವದಾದ ಸುದ್ದಿ ಮತ್ತೆ ಮಹತ್ವವಾದ ಉಪಯುಕ್ತವಾದ ಸುದ್ದಿಗಳನ್ನು ತೆಗೆದುಕೊಂಡು ನಾಳೆ ಮತ್ತೆ ಬರುತ್ತೇನೆ. ನಮಸ್ಕಾರ.